ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರ ಆಗಲಿ. ನೀವು ಬಯಸಿದ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಈ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಕಳೆದುಕೊಂಡಿರುವ ನಿಮ್ಮ ಪ್ರೀತಿಯನ್ನು ಮರಳಿ ಪಡೆಯಬಹುದು. ನಿಮ್ಮಿಂದ ನಿಮ್ಮವರು ದೂರ ಆಗ್ತಾ ಇದ್ದಾರೆ ಅಂತ ನಿಮಗೆ ಮನಸ್ಸಿಗೆ ಬರ್ತಾ ಇದ್ದರೆ ಅವರು ನಿಮಗೆ ಯಾವ ರೀತಿ ಬೇಕು ಆ ಥರ ಹತ್ತಿರ ಆಗ್ತಾರೆ. ಪ್ರೀತಿ ಮಾಡಿದ ಮೊದಲೆಲ್ಲ ತುಂಬ ಸಂಬಂಧಗಳು ಚೆನ್ನಾಗಿರುತ್ತೆ. ಪ್ರೀತಿ ಮಾಡಿದವರ ಮಿಡ್ಲಲ್ಲಿ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ. ಬಟ್ ಬರ್ತಾ ಬರ್ತಾ ಪ್ರೀತಿಯಲ್ಲಿ ತುಂಬ ಒಂದು ರೀತಿಯಲ್ಲಿ ನಿರಾಸೆ ಇರ್ಬೋದು, ಒಂದು ರೀತಿಯ ಹತಾಶೆಯ ಭಾವನೆಗಳು, ಒಂದು ರೀತಿಯ ಅವಾಯ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ಎಲ್ಲ ಸರಿಯಾಗಿರುತ್ತೆ. ಈ ದೂರ ಅನ್ನೋದು ಪ್ರೇಮಿಗಳ ಮಧ್ಯೆ ಬೇಕಾ ಬೇಡವಾ ಅಂತ ನೋಡುವಾಗ ಖಂಡಿತವಾಗಿಯೂ ಪ್ರೇಮಿಗಳು ದೂರ ಇರುವುದು ಯಾರಿಗೂ ಕೂಡ ಇಷ್ಟ ಇರಲ್ಲ. ಸೊ ಪ್ರತಿಯೊಬ್ಬ ಹುಡುಗಿ ಕೂಡ, ಪ್ರತಿಯೊಂದು ಹುಡುಗ ಕೂಡ ತನ್ನ ಪ್ರೇಮಿಯು ನನ್ನ ಜೊತೆ ಇರಬೇಕು, ನನ್ನ ಹುಡುಗಿ ನನ್ನ ಜೊತೆ ಇರಬೇಕು, ನಮ್ಮ ಹುಡುಗ ನಮ್ಮ ಜೊತೆ ಇರಬೇಕು, ಈ ಪ್ರೀತಿ ಲೈಫ್ ಲಾಂಗ್ ಇರಬೇಕು, ಈ ಪ್ರೀತಿ ಶಾಶ್ವತವಾಗಿರಬೇಕು. ಸೊ ತುಂಬ ಆಸೆ ಕನಸುಗಳನ್ನು ಕಂಡಿರ್ತಾರೆ. ಆದರೆ ಆ ಥರ ಇದ್ದಾಗ ಕೆಲವೊಂದು ಸಲ ಸಡನ್ಲಿ ಆಗಿ ಬ್ರೇಕಪ್ ಆಗುತ್ತೆ. ಹುಡುಗ ಅಥವಾ ಹುಡುಗಿ ಒಬ್ಬರಿಂದ ಒಬ್ಬರು ದೂರ ಆಗ್ತಾರೆ. ಅಥವಾ ಮದುವೆ ವಿಷಯ ಬಂದಾಗ ಹುಡುಗಿ ಒಪ್ಪಲ್ಲ, ಹುಡುಗಿ ಒಪ್ಪಿದರೆ ಹುಡುಗ ಒಪ್ಪಲ್ಲ, ಇಬ್ಬರ ಕೂಡ ಹುಡುಗ ಹುಡುಗಿ ಒಪ್ಪಿದರೆ ಪೇರೆಂಟ್ಸ್ ಒಪ್ಪಲ್ಲ, ಅಲ್ಲಿ ಏನೋ ಸಮಸ್ಯೆ ಆಗುತ್ತೆ. ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್, ಥರ್ಡ್ ಪಾರ್ಟಿಯಲ್ಲಿ ಬೇರೆ ಯಾರಾದರೂ ಬರಬಹುದು. ಇಲ್ಲಿ ನಾನು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತೇನೆ. ಹಾಗೆಯೇ ಈ ಒಂದು ಬ್ರಾಸ್ಲೈಟನ್ನು ಕೂಡ ಧರಿಸುವುದನ್ನು ಹೇಳ್ತೇನೆ. ಸೊ ಯಾವ ಬ್ರಾಸ್ಲೈಟ್ ಅಂತ ಕೂಡ ಹೇಳ್ತೇನೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಈ ತಂತ್ರದ ವನ್ನು ನೀವು ಮಾಡೋದ್ರಿಂದ, ಸೊ ಇದು ನಮ್ಮ ಹೆಣ್ಮಕ್ಳು ಯಾವುದೇ ಒಂದು ಟೈಮ್ನಲ್ಲಿ ಮಾಡ್ಬೋದು, ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ಇದರಲ್ಲಿ ಅಂದರೆ ಡೇ ಟೈಮಲ್ಲಿ ಮಾಡಬಾರ್ದು ಹಾಗೆಲ್ಲ ಏನಿಲ್ಲ. ಸೊ ಯಾವುದೇ ಒಂದು ಟೈಮಲ್ಲಿ ಮಾಡ್ಬೋದು. ಬಟ್ ತಂತ್ರಗಳನ್ನು ಮಾಡಲಿಕ್ಕೆ ರಾತ್ರಿ ಟೈಮು the best ಅಂತ ಹೇಳ್ತೇನೆ. ಸೊ ಹಾಗಾಗಿ ತಂತ್ರ ಮಾಡಿದ ತಕ್ಷಣ ಯಾವಾಗ ರಿಸಲ್ಟ್ ಬರುತ್ತೆ, ಒನ್ ಅವರ್ ಒಳಗೆ ಅರವತ್ತು ನಿಮಿಷದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಸ್ವಲ್ಪ ಅಡೆತಡೆಗಳಿರುವಾಗ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತ ಬಂದೇ ಬರುತ್ತೆ. ಇವಾಗ ಪ್ರೀತಿ ಮಾಡಿದ ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿರ್ತಾರೆ ಇಬ್ಬರು ಕೂಡ. ಆನಂತರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಅಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಏನೋ ಒಂದು ನೆಗೆಟಿವ್ ಎನರ್ಜಿ ಬಂದಿದೆ ಅಂತ ಅರ್ಥ. ಅಥವಾ ನೆಗೆಟಿವ್ ಆಗಿ ಯಾರೋ ಇದ್ದಾರೆ, ಏನೋ ವರ್ಕ್ ಮಾಡ್ತಾ ಇದ್ದಾರೆ ಇವರಿಬ್ಬರ ಮಿಡ್ಲಲ್ಲಿ ಅಂತ. ಸೊ ಮದುವೆ ಆದವರ ಮಿಡ್ಲಲ್ಲಿ ಕೂಡ ಪ್ರೀತಿ ಕಡಿಮೆ ಆಗಿರುತ್ತೆ. ಸ್ಟಾರ್ಟಿಂಗಲ್ಲಿ ತುಂಬ ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ, ಪ್ರೀತಿ ಮಾಡ್ತಾ ಇರ್ತಾರೆ. ಹಾಗೇನೆ ಗಂಡನು ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾ ಇರ್ತಾರೆ. ಮತ್ತು ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನೋಡಿದಾಗ ಪ್ರೇಮಿಗಳ ಮಧ್ಯೆ ಇರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಇರ್ಬೋದು, ಒಬ್ಬರು ತುಂಬ ಪ್ರೀತಿ ಮಾಡ್ತಾರೆ, ಇನ್ನೊಬ್ಬರು ಅವರನ್ನು ಕೇರ್ ಮಾಡಲ್ಲ. ಅಥವಾ ಎಷ್ಟು ಬೇಕೋ ಅಷ್ಟೇ. ಅಂದರೆ ಒಂದು ಪಾರ್ಟಿ ತುಂಬ ಚೆನ್ನಾಗಿ ಅವರನ್ನು ಜೀವಕ್ಕೆ ಜೀವ ಕೊಟ್ಟು ಅಂದರೆ ತುಂಬ ಪ್ರೀತಿ ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದು, ನಿಮಗೆ ಇವಾಗ ನಾನು ಹೇಳುವಾಗ ಆಲೋಚನೆ ಆಗ್ಬೋದು ಹೇಗೆ ಅಂತ. ಮತ್ತೊಬ್ಬರು ನೀವು ಎಷ್ಟೇ ಪ್ರೀತಿ ಕೊಟ್ಟರು ಅವರಿಗೆ ಅರ್ಥ ಆಗಲ್ಲ, ನಿಮ್ಮ ಲೆವೆಲ್ಗೆ ಬಂದುಬಿಟ್ಟು ಅವರು ಪ್ರೀತಿ ಮಾಡಲಿಕ್ಕೆ ಆಗಲ್ಲ. ಸೊ ಈ ಒಂದು ತಂತ್ರವನ್ನು ಮಾಡೋದ್ರಿಂದ, ಈ ಒಂದು ಬ್ರಾಸ್ಲೈಟನ್ನು ಧರಿಸೋದ್ರಿಂದ ನಿಮಗೆ ನೀವು ಯಾವ ಥರ ಪ್ರೀತಿ ಮಾಡ್ತಾ ಇದ್ದೀರಾ, ನೀವು ನಿಮ್ಮ ವ್ಯಕ್ತಿಯಿಂದ, ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ಅವರಿಂದ ನೀವು ಯಾವ ಥರ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ, ಅವರು ಯಾವ ಥರ ಇದ್ದರೆ ನಿಮಗೆ ಖುಷಿಯಾಗುತ್ತೆ, ಸೊ ಅದೇ ಥರ ಅವರು ಚೇಂಜ್ ಆಗ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರ್ಕ್ ಆಗುತ್ತೆ. ರೀಸೆಂಟಾಗಿ ನನ್ನ ಜೊತೆ ಒಬ್ಬರು ಮೇಲ್, ಸೊ ಕೆಲವರು ಮೇಲ್ ಮಾಡ್ತಾರೆ. ಸೊ ಆವಾಗ ಒಬ್ಬರು ಹೇಳಿದರು, ಸೊ ನಾನು ತುಂಬ ಪ್ರೀತಿ ಮಾಡ್ತೇನೆ, ಸೊ ಆದರೆ ಅವರು ಅಷ್ಟು ಪ್ರೀತಿ ಮಾಡಲ್ಲ, ನಾನು ಕೇರ್ ಮಾಡಿರೋಷ್ಟು ಮಾಡಲ್ಲ, ಸೊ ಎಲ್ಲೊಂದು ಕಡೆ ನಾನು ವಿಪರೀತ ಆಗಿ ಪ್ರೀತಿ ಮಾಡ್ತೇನೆ ಅಂತ ಅವರಿಗೆ ಕಿರಿಕಿರಿ ಅನಿಸುತ್ತೆ. ಅಥವಾ ಅವರ ಮನಸ್ಸಿನಲ್ಲಿ ಸೊ ಇವರು ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ, ನಾನು ಯಾಕೆ ಇವರ ರೇಂಜಿಗೆ ಪ್ರೀತಿ ಮಾಡಬೇಕು, ಸೊ ಅದು ಇರ್ಬೋದು ಅಂತ ಅವ್ರು ಅಂದ್ಕೊಳ್ತಾ ಇದ್ರು. ಬಟ್ ಇಲ್ಲಿ ಏನಂದರೆ ಸ್ವಲ್ಪ ನೆಗೆಟಿವ್ ಎನರ್ಜಿ ವೈಬ್ರೇಷನ್ ಇರುವಾಗ ನೀವು ಎಷ್ಟು ಪ್ರೀತಿ ಕೊಟ್ಟರು ಆ ವ್ಯಕ್ತಿಗೆ ಅರ್ಥ ಆಗಲ್ಲ. ಪ್ರೀತಿಯನ್ನು ಪ್ರೀತಿ ಹಾಗೇನೆ ನೋಡ್ತಾರೆ. ಜಸ್ಟ್ ಕೆಲವರು ಬಿಸ್ನೆಸ್ಸನ್ನು ಬಿಸ್ನೆಸ್ ಹಾಗೆಯೇ ನೋಡ್ತಾರೆ. ಇವಾಗ ನಾವು ಎಲ್ಲಿಗಾದರೂ ಶಾಪಿಗೆ ಹೋದರೆ ಕೆಲವರು ತುಂಬ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ಮಾತನಾಡ್ತಾರೆ ಏನಾದರೂ ಪರ್ಚೇಸ್ ಮಾಡಲಿಕ್ಕೆ ಹೋದಾಗ. ಕೆಲವರು ನಾವು ಬಿಸ್ನೆಸ್ ರೀತಿಯಲ್ಲಿ ಅಂದರೆ ಏನು ಬೇಕು ಅಷ್ಟೇ. ಸೊ ಕೆಲವರು ನಗ್ತಾ ಮಾತನಾಡ್ತಾರೆ. ಸೊ ನಗ್ನಗ್ತಾ ಆತ್ಮೀಯವಾಗಿ ಮಾತನಾಡೋಕ್ಕೂ ಮತ್ತು ಹೀಗೆ ಬಿಸ್ನೆಸ್ ರೀತಿಯಲ್ಲಿ ಮಾತನಾಡೋಕ್ಕೂ ತುಂಬ ವ್ಯತ್ಯಾಸ ಉಂಟು. ಕೆಲವೊಂದು ಸಲ ಪ್ರೀತಿಯನ್ನು ಕೆಲವರು ಅಫಿಷಿಯಲ್ ಆಗಿ ನೋಡ್ತಾರೆ. ಸೊ ಆವಾಗ ಎದುರಿನವರಿಗೆ ತುಂಬ ನೋವಾಗುತ್ತೆ. ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹೆಂಡತಿ ಇರ್ಬೋದು, ಗಂಡ ಇರ್ಬೋದು. ಸೊ ಪ್ರೀತಿಯನ್ನು ಪ್ರೀತಿ ಹಾಗೆ ನೀವು ನೋಡಿದ್ರೆ, ಸೊ ನಮ್ಮ ಹುಡುಗಿ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನಮ್ಮ ಹಸ್ಬೆಂಡ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ನಮ್ಮಿಂದ, ಸೊ ಅದು ಅವರಿಗೆ ಅರ್ಥ ಆಗಬೇಕು. ಇಲ್ಲಿ ನೆಗೆಟಿವ್ ವೈಬ್ರೇಷನ್ ಇರುವಾಗ, ನೆಗೆಟಿವ್ ಆಗಿ ಏನೋ ಒಂದು ವರ್ಕ್ ಮಾಡ್ತಾ ಇರುವಾಗ, ಸೊ ಅದು ಆ ಥರ ಆಗಲ್ಲ. ಇಲ್ಲಿ ನೀವು ಈ ಒಂದು ತಂತ್ರವನ್ನು ಮಾಡೋದ್ರಿಂದ, ಹಾಗೆಯೇ ಈ ಒಂದು ಬ್ರಾಸ್ಲೈಟನ್ನು ಧರಿಸೋದ್ರಿಂದ ಆಟೋಮೆಟಿಕ್ಕಾಗಿ ವೈಬ್ರೇಷನ್ ಎನರ್ಜಿ ಅನ್ನೋದು ನಿಮ್ಮಿಂದ, ಇವಾಗ ನಿಮ್ಮ ಮನಸ್ಸಲ್ಲೇ ಅವರಿರ್ತಾರೆ, ನೀವು ಅವರನ್ನು ನೆನಪು ಮಾಡ್ಕೊಳ್ತಾ ಇರ್ತೀರ. ಸೊ ಇದು ಆಟೋಮೆಟಿಕ್ಕಾಗಿ ಆ ವ್ಯಕ್ತಿಗೆ ತಲುಪುತ್ತೆ. ಇಲ್ಲಿ ನೀವು ನಿಜವಾಗಿಯೂ ಅವರನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ನಿಮಗೆ ಅವರು ಬೇಕು, ಅವರಿದ್ದರೆ ನೀವು ಖುಷಿಯಾಗಿರ್ತೀರಾ. ಸೊ ಫಸ್ಟ್ ಚೆನ್ನಾಗಿತ್ತು ಈ ರಿಲೇಷನ್ಶಿಪ್, ಇತ್ತೀಚೆಗೆ ಯಾಕೋ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಕೆಲವು ಸಲ ನಿಮ್ಮನ್ನು ಅವರು ಬ್ಲಾಕ್ ಮಾಡಿರ್ಬೋದು, ಅನ್ಬ್ಲಾಕ್ ಮಾಡದೇ ಇರ್ಬೋದು. ನೀವು ನೂರು ಕಾಲ್ ಮಾಡಿದರೆ, ಹತ್ತು ಕಾಲ್ ಮಾಡಿದರೆ ಒಂದು ಕೂಡ ಕಾಲ್ ರಿಸೀವ್ ಮಾಡಲ್ಲ. ರಿಸೀವ್ ಮಾಡಿದ್ರು ನಾನು ಮತ್ತೆ ಮಾಡ್ತೇನೆ ಅಂತ ಹೇಳ್ಬೋದು. ಅಥವಾ ನಿಮ್ಮ ಮನಸ್ಸಿಗೆ ನೋವಾಗುವ ಥರ ಮಾತನಾಡ್ಬೋದು. ಒಂದೇ ಒಂದು ಕಾಲ್ ಮಾಡಲ್ಲ ಅವರು, ಒಂದೇ ಒಂದು ಮೆಸೇಜ್ ಮಾಡಲ್ಲ.
ಅಥವಾ ನಿಮ್ಮನ್ನು ಮೀಟ್ ಆಗಲಿಕ್ಕೂ ಬಯಸಲ್ಲ ಆ ವ್ಯಕ್ತಿ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಹಾಗೆಯೇ ಈ ಒಂದು ಬ್ರಾಸ್ಲೈಟನ್ನು ನೀವು ಧರಿಸೋದ್ರಿಂದ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಅಂದರೆ ಇಲ್ಲಿ ಒಂದು ವೈಬ್ರೇಷನ್ ಎನರ್ಜಿ ಪವರ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನಾನಿವತ್ತು ನಿಮಗೆ ಯಾವ ಬ್ರಾಸ್ಲೈಟ್ ಧರಿಸಬೇಕು ಅಂತ ಹೇಳ್ತಾ ಇದ್ದೇನೆ ನೋಡಿ. ಇದು ಪ್ರೇಮಿಗಳಿರ್ಬೋದು, ಮದುವೆ ಆದವರು ಇರ್ಬೋದು, ಮದುವೆ ಆಗದವರು ಇರ್ಬೋದು. ಮದುವೆ ಆದವರ ಮಿಡ್ಲಲ್ಲಿ ಸಂಬಂಧ ಸರಿಯಾಗಿರಲ್ಲ. ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ, ಹೆಂಡತಿಗೆ ಗಂಡನನ್ನು ನೋಡಿದ್ರೆ ಆಗಲ್ಲ, ಒಬ್ಬರ ಮಾತನ್ನೊಬ್ಬರು ಕೇಳಲ್ಲ, ಅವಾಯ್ಡ್ ಮಾಡ್ತಾ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಪ್ರೇಮಿಗಳ ಮಧ್ಯೆ ಹುಡುಗ ಅಥವಾ ಹುಡುಗಿ ಮುಂಚೆ ಸರಿಯಾಗಿ ಅಂದರೆ ಇದ್ದು ಇವಾಗ ಅವಾಯ್ಡ್ ಮಾಡ್ತಾ ಇರ್ಬೋದು, ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮನ್ನು ನೋಡಿದರೆ ಆಗದೇ ಇರ್ಬೋದು, ನೀನು ಇಷ್ಟ ಇಲ್ಲ ಅಂತ ಹೇಳಿರ್ಬೋದು, ಅಥವಾ ಮದುವೆಗೆ ಒಪ್ಪದೇ ಇರಬಹುದು. ಸೊ ಇದಂದರೆ ಒಂದು ವೈಬ್ರೇಷನ್ ಎನರ್ಜಿ ಥರ ವರ್ಕ್ ಮಾಡುತ್ತೆ. ನಾನು ಇವತ್ತು ನಿಮಗೆ ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೈಟ್ ಬಗ್ಗೆ ಹೇಳ್ತಾ ಇದ್ದೇನೆ. ಸೊ ಇದನ್ನು ಕ್ರಿಸ್ಟಲ್ ಬ್ರಾಸ್ಲೈಟಲ್ಲಿ ತುಂಬ ಅಂದರೆ ಲವ್ ರಿಲೇಟೆಡ್ ಸಮಸ್ಯೆ ಬೇಗ ಕ್ಯೂರ್ ಆಗುತ್ತೆ. ಇದರಿಂದ ವಿದಿನ್ ಅದು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ರಿಸಲ್ಟ್ ಅಂದರೆ ಗೊತ್ತಾಗುತ್ತೆ. ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ನೀವು ಹಾಕಿದ ತಕ್ಷಣವೇ ಗೊತ್ತಾಗುತ್ತೆ. ಹಾಗೇನೆ ಕೆಲವೊಂದು ಸಲ ಫೋರ್ಟಿ ಏಯ್ಟ್ ಅವರ್ಸ್ ಆಗಿರ್ಬೋದು, ಅಥವಾ ಹನ್ನೊಂದು ದಿವಸ, ಏಳು ದಿವಸ, ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ಅಂದರೆ ಹಾಕಿದ ತಕ್ಷಣ ನಿಮಗೆ ಒಂದು ಗೊತ್ತಾಗುತ್ತೆ. ಸೊ ನಿಮ್ಮವರಿಗೆ ತಲುಪುತ್ತೆ ನೋಡಿ. ನೀವು ಇದನ್ನು ನಾನು ಹೇಳಿದ್ದೇನೆ ನೋಡಿ, ಅಂದರೆ ಒಂದು ವೈಬ್ರೇಷನ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಇವಾಗ ನೀವು ಬ್ರಾಸ್ಲೈಟ್ ಹಾಕಿರ್ತೀರಾ ರೋಸ್ ಕ್ವಾರ್ಟ್ಸ್, ಇದನ್ನು ನೋಡಿ ನೋಡ್ತಾ ಒಂಬತ್ತು ಸೆಕೆಂಡ್ ಅಥವಾ ಒಂಬತ್ತು ನಿಮಿಷಗಳ ಕಾಲ ನೀವು ನಿಮ್ಮವರನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ಹುಡುಗನ ಹೆಸರು ಅಥವಾ ನಿಮ್ಮ ಹುಡುಗಿಯ ಹೆಸರು, ನಿಮ್ಮ ಗಂಡನನ್ನು, ನಿಮ್ಮ ಹೆಂಡತಿಯನ್ನು. ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನೀವು ಮದುವೆ ಪ್ರೇಮಿಗಳಿದ್ದರೆ ಸೊ ಅವ್ರು ಕಾಲ್ ಮಾಡಿ ಮಾತನಾಡುವ ಥರ, ನೀವಿಬ್ಬರು ಖುಷಿಯಾಗಿರುವ ಥರ, ಗಂಡ ಹೆಂಡತಿ ಆದರೆ ಅವ್ರು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳುವ ಥರ. ಸೊ ಏನು ನಿಮ್ಮದು ಆಸೆ ಉಂಟು, ನಿಮ್ಮ ಗಂಡ ಹೆಂಗಿರಬೇಕು, ನಿಮ್ಮ ಹೆಂಡತಿ ಹೆಂಗೆ ಚೇಂಜ್ ಆಗಬೇಕು, ನಿಮ್ಮ ಪ್ರೇಮಿಯಿಂದ ನೀವೇನು ಬಯಸ್ತೀರಾ, ಸೊ ಅದನ್ನು ಇಮ್ಯಾಜಿನೇಷನ್ ಮಾಡಿ ಒಂಬತ್ತು ಖಾಲಿ ಒಂಬತ್ತು ನಿಮಿಷ ಅಥವಾ ಒಂಬತ್ತು ಸೆಕೆಂಡ್ಗಳ ಕಾಲ ಅದು ಬ್ರಾಸ್ಲೈಟನ್ನು ನೀವು ಎಡಗೈಗೆ ಹಾಕಬೇಕು. ಹುಡುಗಿಯರಾಗಿರ್ಬೋದು, ಹುಡುಗರಾಗಿರ್ಬೋದು, ಎಡಕೈ ಲೆಫ್ಟ್ ಹ್ಯಾಂಡಿಗೆ ಹಾಕಬೇಕು ಇದನ್ನು. ಹಾಗೆಯೇ ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಇದನ್ನು ಧರಿಸ್ಬಹುದು. ಸೊ ಏನೇ ಒಂದು ಸಮಸ್ಯೆ ಇಲ್ಲ ನೋಡಿ. ಇದು ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೈಟಿನಿಂದ ನಿಮಗೆ ನಿಮ್ಮ ಪ್ರೀತಿ ಮರಳಿ ಸಿಗುತ್ತೆ. ಹಾಗೆಯೇ ನೀವು ಯಾವ ಥರ ಇಷ್ಟಪಡ್ತೀರಾ ಅದೇ ಥರ ಅವರು ಇಷ್ಟಪಡ್ತಾರೆ. ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಹಾಗೆಯೇ ಸೆಲ್ಫ್ ಲವ್ ಅನ್ನೋದು ಇರ್ಬೋದು, ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕೂಡ ಕ್ಲಿಯರ್ ಆಗುತ್ತೆ. ಒಂದು ಕ್ರಿಸ್ಟಲ್ಗೆ ತುಂಬ ಶಕ್ತಿ ಉಂಟು. ಸೊ ಅದು ಆಟೋಮೆಟಿಕ್ ಆಗಿ ನೋಡಿ ನಿಮ್ಮ ಮನಸ್ಸಿನಲ್ಲಿ ಅವರಿರ್ತಾರೆ, ನಿಮ್ಮ ಕೈಯಲ್ಲಿ ಇದು ಬ್ರಾಸ್ಲೈಟ್ ಇರುತ್ತೆ ಅಲ್ಲ, ಸೊ ನೀವು ಅವರನ್ನು ನೆನಪು ಮಾಡ್ಕೊಳ್ತಾ ಇರ್ತೀರಾ. ಸೊ ಇಲ್ಲಿಂದ ಒಂದು ವೈಬ್ರೇಷನ್ ಎನರ್ಜಿ ಅವರಿಗೆ ತಲುಪುತ್ತೆ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರ್ಕ್ ಆಗುತ್ತೆ. ಹಾಗೇನೆ ನಾನು ಇದ್ರ ಜೊತೆ ಒಂದು ತಂತ್ರವನ್ನು ಕೂಡ ಹೇಳ್ತಾ ಇದ್ದೇನೆ ನಿಮಗೆ. ಸೊ ಇದು ಎರಡು ಒಟ್ಟಿಗೆ ನೀವು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ತಂತ್ರ ನೀವು ಮಾಡ್ತೀರಾ, ಬಟ್ ಬ್ರಾಸ್ಲೆಟ್ ನಿಮ್ಮ ಕೈಯಲ್ಲಿರುತ್ತೆ. ಸೊ ಅದು ಒಂದು ಸ ಮೆಸೇಜಸನ್ನು ಸೆಂಡ್ ಮಾಡ್ತಾ ಇರುತ್ತೆ ನಿಮ್ಮವರಿಗೆ. ಈ ಬ್ರಾಸ್ಲೈಟನ್ನು ನೀವು ನಾನಿಲ್ಲಿ ಕೆಳಗೆ ಲಿಂಕ್ ಹಾಕಿರ್ತೇನೆ. ಸೊ ಡಿಸ್ಕ್ರಿಪ್ಷನಲ್ಲಿ ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಸೊ ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ. ಇದು ಪೇಡ್ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ, ಪೇಡ್ ಪ್ರಮೋಷನ್ ಮಾಡ್ತಾ ಇಲ್ಲ. ಸೊ ನಾನು ಹೇಳಿದ ಹೆಚ್ಚಿನವರಿಗೆ ಇದರಿಂದ ಒಳ್ಳೆಯದಾಗಿದೆ. ಸೊ ಒಳ್ಳೆಯ ರಿಸಲ್ಟ್ ಬಂದಿದೆ, ಸಮಸ್ಯೆ ಕ್ಲಿಯರ್ ಆಗಿದೆ. ಮೊನ್ನೆ ಕೂಡ ಒಬ್ಬರು ಹೇಳಿದರು ನನಗೆ. ಸೊ ಹಾಗಾಗಿ ಇದರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸೊ ತುಂಬ ಅಂದರೆ ಅಷ್ಟೇನು ಕಾಸ್ಟ್ಲಿ ಆಗಿರಲ್ಲ ಇದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ. ಸೊ ನಾನು ಕೆಲವರಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಹಾಗಾಗಿ ಇಲ್ಲಿ ಅಂದರೆ ಸರ್ಟಿಫೈಡ್, ಇದು ಒರಿಜಿನಲ್ ಆಗಿರುತ್ತೆ, ಸರ್ಟಿಫೈಡ್ ಇದು ಕ್ರಿಸ್ಟಲ್ ಆಗಿರುತ್ತೆ. ಖಂಡಿತವಾಗಿಯೂ ನಿಮಗೆ ಒಂದು ನೋಡಿ ನಿಮಗೆ ಗೊತ್ತಾಗುತ್ತೆ. ಒಂದು ಜಸ್ಟ್ ಇದನ್ನು ವೇರ್ ಮಾಡಿ ನೋಡಿ ನೀವು, ಅಂದರೆ ಒಂದು ತಕೊಂಡು ನೋಡಿ. ನಲವತ್ತೊಂದು ದಿವಸ ಕಾಲ ಕಾಲ ನೀವು ಕಂಟಿನ್ಯೂ ಆಗಿ ಇದನ್ನು ಕೈಯಲ್ಲಿ ಹಾಕೊಳ್ಳಿ, ಎಂಥ ಶಕ್ತಿ ಸಿಗುತ್ತೆ. ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆಗಳು ಹೇಗೆ ಆಟೋಮೆಟಿಕ್ ಕ್ಲಿಯರ್ ಆಗುತ್ತೆ, ನೀವು ಹೇಗೆ ಶೈನ್ ಆಗ್ತೀರಾ. ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ನೋವುಗಳು ಅಂದರೆ ಒಂದು ಎಂಥ ಸ್ಟ್ರೆಸ್ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಅಂದರೆ ಅದೆಲ್ಲ ದೂರ ಆಗುತ್ತೆ. ಹಾಗೆಯೇ ಸೊ ಅವರು ನಿಮಗೆ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಸೊ ಪ್ರೀತಿಯಲ್ಲಿರುವಂಥ ಸಮಸ್ಯೆಗಳು ವೆರಿ ಸೂನ್ ಕ್ಲಿಯರ್ ಆಗುತ್ತೆ. ಸೊ ತಂತ್ರ ಏನು ಅಂತ ಹೇಳ್ತೇನೆ. ಈ ತಂತ್ರವನ್ನು ಮಾಡಲಿಕ್ಕೆ ನಿಮಗೆ ಒಂದು ವೈಟ್ ಪ್ಲೇನ್ ಪೇಪರ್ ಬೇಕಾಗುತ್ತೆ. ಯಾವುದಾದ್ರೂ ಪೇಪರ್ ಒಂದು ಸಣ್ಣ ಪೀಸನ್ನು ತಗೊಳ್ಳಿ. ಸೊ ಅದರ ಮೇಲೆ ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರಿದ್ದಾರೆ, ನಿಮ್ಮ ಹಸ್ಬೆಂಡ್ ವೈಫು, ಯಾರ ಪ್ರೀತಿಯನ್ನು ಬಯಸ್ತಾ ಇದ್ದೀರಾ, ಯಾರು ನಿಮ್ಮನ್ನು ಅನ್ಬ್ಲಾಕ್ ಮಾಡಬೇಕು, ಯಾರು ನಿಮ್ಮನ್ನು ಮೀಟ್ ಆಗಬೇಕು, ಯಾರ ಜೊತೆ ನಿಮ್ಮ ಮದುವೆ ಆಗಬೇಕು, ಸೊ ಆ ವ್ಯಕ್ತಿಯ ಹೆಸರನ್ನು ನೀವಿಲ್ಲಿ ಬರೀಬೇಕಾಗುತ್ತೆ. ಆ ವ್ಯಕ್ತಿಯ ಹೆಸರನ್ನು ಬರೀಬೇಕು, ಪೂರ್ತಿ ಹೆಸರು. ನೀವು ಪ್ರೀತಿಯಿಂದ ಕರೆಯುವಂತಹ ಹೆಸರಲ್ಲ, ಅವರ ಪೇರೆಂಟ್ಸ್ ಏನು ಹೆಸರಿಟ್ಟಿದ್ದಾರೆ, ಫುಲ್ ನೇಮು, ಆ ಹೆಸರನ್ನು ನೀವಿಲ್ಲಿ ಬರೀಬೇಕಾಗುತ್ತೆ. ನೋಡಿ, ಪೂರ್ತಿ ಹೆಸರ ನಿಮ್ಮ ವ್ಯಕ್ತಿಯದ್ದು ಬರೀಬೇಕಾಗುತ್ತೆ. ಆ ನಂತರ ನೋಡಿ, ನೀವಿಲ್ಲಿ ಕೆಂಪು ಶಾಯಿಯ ಪೆನ್ನನ್ನು ಯೂಸ್ ಮಾಡಬೇಕಾಗುತ್ತೆ, ರೆಡ್ ಇಂಕ್ ಪೆನ್ನನ್ನು. ಸೊ ನಾನಿಲ್ಲಿ ಕ್ಲಿಯರಾಗಿ ಕಾಣಲ್ಲ ಅಂತ ಬ್ಲ್ಯಾಕ್ ಇಂಕ್ ಯೂಸ್ ಮಾಡಿದ್ದೀನಿ. ಸೊ ಕೆಂಪು ಶಾಯಿಯ ಪೆನ್ನನ್ನು ಯೂಸ್ ಮಾಡಬೇಕು. ಈ ತಂತ್ರವನ್ನು ನೀವು ರಾತ್ರಿ ಟೈಮಲ್ಲಿ ಮಾಡಬೇಕು. ಮತ್ತು ಈ ತಂತ್ರವನ್ನು ಮಾಡುವಾಗ ನಿಮ್ಮವರ ಹೆಸರನ್ನು ನೀವು ಮನಸ್ಸಿನಲ್ಲಿ ನೆನಪು ಮಾಡ್ಕೊಳ್ಬೇಕು. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಬೇಕು. ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ಈಗ ಅವ್ರು ನಿಮ್ಮ ಜೊತೆ ಇಲ್ಲ, ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಕಣ್ಣೀರು ಹಾಕಿ ಮಾಡಬೇಡಿ. ಸೊ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಬೇಕು, ಅವರಿದ್ದರೆ ನೀವು ಖುಷಿಯಾಗಿರ್ತೀರಲ್ಲ. ಸೊ ಖುಷಿಯಾಗಿ ಅವ್ರು ನಿಮ್ಮ ಜೊತೆ ಇದ್ದ ಥರನೇ ನೀವು ಇದನ್ನು ತಂತ್ರವನ್ನು ಮಾಡಬೇಕಾಗುತ್ತೆ. ಈ ಥರ ಮೂರು ವೃತ್ತವನ್ನು ಹಾಕಬೇಕು, ಮೂರು ಸರ್ಕಲ್ ಹಾಕಬೇಕು. ಅವರ ಹೆಸರು ಪೂರ್ತಿ ಹೆಸರು ಬರೆದು ಆನಂತರ ಮೂರು ಸರ್ಕಲ್ ಹಾಕ್ತೀರಾ. ಆನಂತರ ಆ ಪೇಪರನ್ನು ಮೂರು ಸಲ ಮಡಚಬೇಕಾಗುತ್ತೆ. ನಾನು ತೋರಿಸಿದ್ದೇನೆ ನೋಡಿ, ಈ ಥರ ನೀವು ಆ ಪೇಪರನ್ನು ಮೂರು ಸಲ ಮಡಚಬೇಕಾಗುತ್ತೆ. ಮನಸ್ಸಿನಲ್ಲಿ ಪಾಸಿಟಿವ್ ಇಂಟೆನ್ಷನನ್ನು ಇಟ್ಕೊಂಡು ಮಾಡಿ. ನಿಮ್ಮ ಪ್ರೀತಿ ನಿಮಗೆ ಸಿಗಬೇಕು. ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ನಿಮ್ಮ ಲವರ್ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಅವ್ರು ಚೇಂಜ್ ಆಗಬೇಕು, ಅವರ ಪ್ರೀತಿ ನಿಮಗೆ ಸಿಗಬೇಕು ಅಂತ ಮೂರು ಸಲ ಈ ಥರ ಮಡಚಿದ ನಂತರ ಒಂದು ಸೈಡ್, ಯಾವುದೇ ಒಂದು ಸೈಡ್ ಹಾಕ್ಬೋದು, ಈ ಥರ ಸಿಂಬಲನ್ನು ಹಾಕಬೇಕು ನೀವು.
ಈ ಒಂದು ಸೈನನ್ನು ಇಲ್ಲಿ ನೀವು ಹಾಕಬೇಕಾಗುತ್ತೆ. ನೋಡಿ, ನಾನು ಯಾವ ಥರ ಹಾಕಿದ್ದೇನೆ ಅದೇ ಥರ ನೀವು ಹಾಕಬೇಕು. ಆ ನಂತರ ಈ ಪೇಪರನ್ನು ಏನು ಮಾಡಬೇಕು ಅಂದರೆ, ಈ ಚೀಟಿಯನ್ನು ನೀವು ಮಲಗುವ ತಲೆ ದಿಂಬಿನ ಕೆಳಗೆ ಅಂದರೆ ಪಿಲ್ಲೋ ಒಳಗೆ ಇಡ್ಬೋದು ಅಥವಾ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೋದು. ಬೇರೆ ಯಾರು ಕೂಡ ಇದನ್ನು ನೋಡಬಾರ್ದು. ಈ ತಂತ್ರವನ್ನು ರಾತ್ರಿ ಮಾಡಿ. ಆ ನಂತರ ಈ ಪೇಪರನ್ನು ನಿಮ್ಮ ಬಲ ಕೈಯಲ್ಲಿ ಇಟ್ಟು ಅದರ ಮೇಲೆ ಎಡ ಕೈಯನ್ನಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ನೋಡಿ. ರಿಸಲ್ಟ್ ಅನ್ನೋದು ಅರವತ್ತು ನಿಮಿಷದಲ್ಲಿ ಬರ್ಬೋದು, ಒಂದು ಗಂಟೆಯಲ್ಲಿ ಬರ್ಬೋದು, ಅಥವಾ ಒಂಬತ್ತು ಗಂಟೆಯಲ್ಲಿ ಬರ್ಬೋದು, ಏಳು ಗಂಟೆಯಲ್ಲಿ ಬರಬಹುದು, ಸೊ ಫ್ಯೂ ಮಿನಿಟ್ಸಲ್ಲಿ ಬರ್ಬೋದು. ಸೊ ವೆರಿ ಸೂನ್ ಇದು ವರ್ಕ್ ಆಗುತ್ತೆ. ಹಾಗೆಯೇ ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಕೂಡ ಹಾಕಿ. ಸೊ ಇದು ಕೂಡ ನಿಮಗೆ ಒಂದು ಪಾಸಿಟಿವ್, ನಿಮ್ಮ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಲಿಕ್ಕೆ, ಅದು ಏನೇ ಒಂದು ಸಮಸ್ಯೆ ಬರದ ಥರ ಆ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡಲಿಕ್ಕೆ, ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿಕ್ಕೆ, ಮ್ಯಾರೇಜ್ ಆಗಲಿಕ್ಕೆ, ಮ್ಯಾರೇಜ್ ಅಟ್ರಾಕ್ಷನ್ ಮಾಡುತ್ತೆ. ಹಾಗೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ಕೂಡ ಅಟ್ರಾಕ್ಷನ್ ಮಾಡುತ್ತೆ. ಈ ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಮದುವೆ ಆದವರು ಕೂಡ ಹಾಕ್ಬೋದು, ಮದುವೆ ಆಗದವರು ಕೂಡ ಹಾಕ್ಬೋದು. ಸೊ ಇದು ನಿಮಗೆ ಒಂದು ಪ್ರೀತಿಯ ಜೀವನ ಕೊಡುತ್ತೆ. ಮ್ಯಾರೇಜ್ ಆಗದವರಿಗೆ ಮ್ಯಾರೇಜ್ ಆಗಲಿಕ್ಕೆ, ನಿಮ್ಮ ಸ್ಪೆಕ್ ಪರ್ಸನ್ ಯಾರಿದ್ದಾರೆ, ಸೊ ಅಂದರೆ ನೀವು ಯಾವ ಹುಡುಗ ಹುಡುಗಿಯನ್ನು ಇಷ್ಟಪಡ್ತಾ ಇದ್ದೀರಾ ಅವರನ್ನು ಮ್ಯಾರೇಜ್ ಆಗಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಮದುವೆ ಆದವರ ನಡುವೆ ಪ್ರೀತಿ ಹೆಚ್ಚಾಗಲಿಕ್ಕೆ, ಸೊ ಒಂದು ಕನ್ ಅನ್ಕಂಡೀಷ್ನಲ್ ಲವ್ ಇದು ತಗೊಂಡು ಬರುತ್ತೆ. ರಿಸಲ್ಟ್ ಬಂದಂತ thank you god ಅಂತ ಹೇಳ್ಬಿಟ್ಟು ನಿಮ್ಮ ಅನುಭವವನ್ನು ಎರಡು ಮಾತಿನಲ್ಲಿ ಶೇರ್ ಮಾಡಿ. ನಮಗೆ ಒಳ್ಳೆಯದಾದಾಗ ನಾವು ನಮ್ಮ ದೈವ ದೇವರಿಗೆ, ಯೂನಿವರ್ಸಿಗೆ ನಾವೊಂದು ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.